ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮೀನರಾಶಿಯವರಿಗೆ ಸೆಪ್ಟೆಂಬರ್ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಮೀನರಾಶಿಯವರಿಗೆ ಸದ್ಯಕ್ಕೆ ನಿಮ್ಮ ರಾಶಿಯಲ್ಲಿ ಶನಿ ಗ್ರಹ ಸ್ಥಿತನಾಗಿದ್ದಾನೆ. ಈ ಶನಿಯ ಮೇಲೆ ಈ ಸೆಪ್ಟೆಂಬರ್ 14ನೇ ತಾರೀಕುವರೆಗೂ ಕುಜನ ದೃಷ್ಟಿ ಇರುತ್ತೆ. ಕುಜನ ದೃಷ್ಟಿ ಇದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಕುಜ ಬಂದು ನಿಮಗೆ ಧನ ಮತ್ತು ಭಾಗ್ಯಾಧಿಪತಿಯಾಗಿ ನಿಮಗೆ ಹಣಕಾಸಿನ ಅನುಕೂಲವನ್ನು ಕೊಡುವಂತ ಗ್ರಹವಾಗಿರ್ತಾನೆ. ಅವನು ಏಳನೇ ಮನೇಲಿ ಕೂತ್ಕೊಂಡು ನಿಮ್ಮ ರಾಶಿಯನ್ನ ನೋಡೋದ್ರಿಂದ ನಿಮಗೆ ಹಣಕಾಸಿನ ಅನುಕೂಲಗಳಾಗತ್ತೆ. ಅಂದ್ರೆ ನಿಮಗೆ ಬರ್ಬೇಕಾಗಿರೋ ದುಡ್ಡು ಬರುವಂಥದ್ದು, ವ್ಯಾಪಾರದಲ್ಲಿ ಲಾಭ ಬರುವಂಥದ್ದು, ಸ್ವಲ್ಪ ಈ ಹಣಕಾಸಿನ ಮುಗ್ಗಟ್ಟುಗಳಿತ್ತು, ಸ್ವಲ್ಪ ಸಾಲಬಾಧೆಗಳಿತ್ತು ಅಂದ್ರೆ ಒಂಚೂರು ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ತೀರಾ, ಅಂದ್ರೆ ಸ್ವಲ್ಪ ಮಟ್ಟಿಗೆ. ಯಾಕಂದ್ರೆ ಇಲ್ಲಿ ಕಂಪ್ಲೀಟ್ ಕುಜ ಶುಭ ಫಲದಾತಕ ಆಗೋದಿಲ್ಲ. ಯಾಕಂದ್ರೆ ಕುಜನ ಮೇಲೆ ಮತ್ತೊಂದು ಪಾಪಗ್ರಹವಾದ ಶನಿ ದೃಷ್ಟಿ ಬಿದ್ದಿರುತ್ತಲ್ವ, ಹಾಗಾಗಿ ಒಂದು 50% ಶುಭ ಫಲದಾಯಕನಾಗಿ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಇನ್ನೊಂದು 50% ಶನಿ ದೃಷ್ಟಿ ಬೀಳೋದ್ರಿಂದ ಈ ಬರ್ಬೇಕಾಗಿರೋ ಹಣನೇ ನೀವು ಎಕ್ಸ್ಪೆಕ್ಟ್ ಮಾಡ್ದಷ್ಟು ಬರ್ಲಿಲ್ಲ, ಸ್ವಲ್ಪ ಮಟ್ಟಿಗೆ ಬಂತು. ನೀವು ಎಷ್ಟೋ ಸಾಲ ಕ್ಲಿಯರ್ ಮಾಡ್ಬೇಕು ಅನ್ಕೊಂಡಿದ್ರಿ, ಆಗ್ಲಿಲ್ಲ, ಸ್ವಲ್ಪ ಕ್ಲಿಯರ್ ಮಾಡಿದ್ವಿ. ಅಥವಾ ಇನ್ಯಾವುದೋ ದುಡ್ಡು ಕೆಲಸ ಮಾಡಿದ್ದು ನಿಮ್ಗೆ ಒಂದು ಜಾಸ್ತಿ ದುಡ್ಡು ಬರ್ಬೇಕಿತ್ತು, ಅದ್ರಲ್ಲಿ ಒಂದು ಅರ್ಧ ಬಂದಿದೆ. ಈ ತರ ಒಂದಿಷ್ಟು ಹಣಕಾಸಿನ ಅನುಕೂಲ ಅಂತೂ ಖಂಡಿತವಾಗ್ಲೂ ಮೀನರಾಶಿಯವರಿಗೆ 14ನೇ ತಾರೀಕು ಒಳಗಡೆ ಆಗತ್ತೆ. 15ನೇ ತಾರೀಕಿಗೆ ಕುಜ ಏನಾಗ್ತಾನೆ, ಅಷ್ಟಮಕ್ಕೆ ಹೋಗ್ತಾನೆ. ಅಷ್ಟಮಕ್ಕೆ ಹೋದ ಮೇಲೂ ಕೂಡ ನಿಮಗೆ ಮಂಗಳ ಗ್ರಹ ಶುಭವನ್ನೇ ಉಂಟು ಮಾಡ್ತಾನೆ. ಯಾಕಂದ್ರೆ ಮಂಗಳ ಗ್ರಹ ನಿಮಗೆ ಧನಸ್ಥಾನಾಧಿಪತಿಯಾಗಿ ಅಷ್ಟಮದಲ್ಲಿದ್ರೂ ಕೂಡ ಎರಡನೇ ಮನೆಯನ್ನ ನೋಡ್ತಾನೆ. ತನ್ನ ಮನೆಯನ್ನ ತಾನು ನೋಡೋದ್ರಿಂದ ಫೈನಾನ್ಷಿಯಲಿ ಅಗೇನ್ ಮತ್ತೆ ಒಂದು 50% ಶುಭ ಫಲವನ್ನ ಕೊಡ್ತಾನೆ. ಯಾಕೆ 50% ಅಂದ್ರೆ ಅಷ್ಟಮ ಭಾವ ತನ್ನ ಶತ್ರು ರಾಶಿ ಆಗಿರುತ್ತೆ, ಜೊತೆಗೆ ಅಷ್ಟಮ ಅನ್ನೋದು ಅದು ಭಾವಕ್ಕೆ ಬಲವಿಲ್ಲ, ಹಾಗಾಗಿ ಒಂದು 50% ಶುಭ ಫಲವನ್ನ ಕೊಡ್ತಾನೆ. ಅಂದ್ರೆ ಏನಪ್ಪಾ ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಮೀನರಾಶಿಯವರಿಗೆ ಈ ತಿಂಗಳು ಪೂರ್ತಿ ತಕ್ಕ ಮಟ್ಟಿಗೆ ಅಂದ್ರೆ ಸಾಧಾರಣ ಫಲ, ಹಣಕಾಸಿನ ಮುಗ್ಗಟ್ಟು ಬರಲ್ಲ ನಿಮಗೆ, ಅಥವಾ ತುಂಬಾ ಹಣಕಾಸಿನ ಲಾಭವೂ ಇರೋದಿಲ್ಲ, ತುಂಬಾ ಸಾಧಾರಣ ಫಲವಾಗಿರುತ್ತೆ. ಆಯ್ತಾ? ಇನ್ನು ವಾಕ್ಸ್ಥಾನಾಧಿಪತಿ ಕೂಡ ಅವನೇ ಆಗಿರೋದ್ರಿಂದ ಮಾತಿನ ವಿಷಯದಲ್ಲಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿಯಾಗಿ ಶನಿ ದೃಷ್ಟಿಗೊಳಗಾಗಿರ್ತಾನೆ, ಅದಾದ್ಮೇಲೆ ಅಷ್ಟಮಕ್ಕೆ ಹೋಗ್ತಾನೆ. ಮಾತಿನಿಂದನೇ ಕಷ್ಟ, ಮಾತಿನಿಂದನೇ ಕೆಲವರನ್ನ ದೂರ ಮಾಡ್ಕೊಳ್ಳುವಂಥದ್ದು. ಸಾಡೆ ಸಾತ್ ನಡೆಯುವಾಗ ಇದೆಲ್ಲವೂ ಸಹಜ. ನೀವು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರು ಕೂಡ ಅದನ್ನ ತಪ್ಪಾಗಿ ಭಾವಿಸುವಂತದ್ದಾಗತ್ತೆ. ಪಂಚಮ ಶನಿ ನಡೆಯುವಾಗ, ಅಷ್ಟಮ ಶನಿ ನಡೆಯುವಾಗ, ಸಾಡೆ ಸಾತ್ ನಡೆಯುವಾಗ ಇದೆಲ್ಲವೂ ಸಹಜ. ಯಾಕಂದ್ರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿಮ್ಮ ಲೈಫಿಂದ ದೂರ ಆಗ್ತಾ ಇರ್ತಾರೆ, ಹೊಸ ವ್ಯಕ್ತಿಗಳು ಇನ್ಯಾರೋ ಬರ್ತಾ ಇರ್ತಾರೆ. ಇನ್ಯಾರೋ ಬರ್ತಾ ಇದಾರೆ ಅಂದ್ರೆ ಅವರಿಂದ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ ಮುಂದಿನ ದಿನಗಳಲ್ಲಿ, ಇದಂತೂ ಖಂಡಿತ ಸತ್ಯ. ಆದ್ರೆ ಸಾಡೆ ಸಾತ್ ನಡೆಯುವಾಗ ಎಲ್ರಿಗೂ ಕೆಟ್ಟದ್ದೇ ಆಗೋದಿಲ್ಲ, ಕೆಲವರಿಗೆ ಒಳ್ಳೇದು ಕೂಡ ಆಗುತ್ತೆ. ಅದು ಅವರ ಜಾತಕದಲ್ಲಿ ಶನಿ ಹೇಗಿದ್ದಾನೆ, ಗುರು ಹೇಗಿದ್ದಾನೆ, ಶನಿಯ ಮೇಲೆ ಗುರುವಿನ ಪ್ರಭಾವ ಹೇಗಿದೆ, ಇದ್ರ ಮೇಲೆ ಅದು ನಿರ್ಧಾರಿತವಾಗುತ್ತೆ. ಆದ್ರೂ ಕೂಡ ಸಾಡೆ ಸಾತ್ ನಡೆಯುವಾಗ ಕೆಲವೊಂದು ಎಚ್ಚರಿಕೆ ಕ್ರಮಗಳನ್ನ ನಾವು ಅನುಸರಿಸಲೇಬೇಕು. ನಮ್ಮ ಮಾತಿನ ವಿಷಯ, ನಮ್ಮ ಆಲೋಚನೆ ವಿಷಯ ಆಗಿರಬಹುದು, ಇವುಗಳ ಕಡೆ ಗಮನ ಕೊಡ್ಬೇಕಾಗತ್ತೆ. ಮಾತಿನಿಂದ ತೊಂದರೆಗಳಾಗೋದ್ರಿಂದ ಬೇಡವಾದ ವಿಚಾರಗಳ ಬಗ್ಗೆ ಮಾತಾಡ್ಬೇಡಿ. ಬೇರೆಯವ್ರ ವಿಷಯ ಅಂತೂ ಮಾತಾಡಕ್ಕೆ ಹೋಗ್ಬೇಡಿ. ಯಾರಾದ್ರೂ ಬೇರೆಯವ್ರು ಮಾತಾಡ್ತಿದಾರೆ ಅಂದ್ರೆ ನೀವು ಅಲ್ಲಿ ಇರೋದಕ್ಕೂ ಹೋಗ್ಬೇಡಿ. ಇನ್ನು ತೃತೀಯ ಭಾವಾಧಿಪತಿ ಶುಕ್ರ ಗ್ರಹ, ಅವನು ನಿಮಗೆ ಪಂಚಮದಲ್ಲಿರ್ತಾನೆ, ಶುಭ ಫಲ ಕೊಡ್ತಾ ಇರ್ತಾನೆ. ವಿದ್ಯಾರ್ಥಿಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ 15ನೇ ತಾರೀಕುವರೆಗೂ. 15ನೇ ತಾರೀಕಿಗೆ ಸಿಂಹರಾಶಿಗೆ ಹೋದ್ಮೇಲೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಓದೋದ್ರ ಕಡೆ ಗಮನ ಒಂಚೂರು ಕಮ್ಮಿ ಆಗತ್ತೆ, ಓದೋದ್ರ ಮೇಲೆ ಆಸಕ್ತಿ ಕಮ್ಮಿ ಆಗತ್ತೆ, ಸೋಂಬೇರಿತನ ಜಾಸ್ತಿ ಆಗತ್ತೆ. ರಾಶಿಯಲ್ಲಿ ಶನಿ ಇರ್ತಾನಲ್ಲ, ಶನಿ ಸ್ವಲ್ಪ ಆಕ್ಟಿವ್ ಆಗ್ತಾನೆ, ಸೋಮಾರಿತನ ಹೆಚ್ಚಾಗತ್ತೆ. ಮತ್ತೆ ಶುಕ್ರ ಆರನೇ ಮನೆಗೆ ಹೋದ್ಮೇಲೆ ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಸ್ವಲ್ಪ ಕಡಿಮೆ ಆಗತ್ತೆ. ಅಂದ್ರೆ ಶುಕ್ರ ಏನಪ್ಪಾ ಅಂದ್ರೆ ಅವನು ಸುಖಕ್ಕೆ ಕಾರಕ, ಆಲಸ್ಯವನ್ನ ಉಂಟು ಮಾಡ್ತಾನೆ. ಅಯ್ಯೋ ನಾಳೆ ಮಾಡಿದ್ರೆ ಆಯ್ತು ಬಿಡು, ನಾಡಿದ್ರ ಮಾಡಿದ್ರೆ ಆಯ್ತು ಬಿಡು, ಈ ತರ. ನೋಡಿ ಕುಜ ಅದ್ರ ಆಪೋಸಿಟ್. ಕುಜ ಹೇಗೆ ಅಂತಂದ್ರೆ ಈಗ ಒಂದು ಕೆಲಸ ಶುರು ಮಾಡಿದ್ರೆ ಈಗ್ಲೇ ಆಗ್ಬಿಡ್ಬೇಕು, ಆ ತರದ ಮನಸ್ಥಿತಿಯನ್ನ ಕುಜ ಕೊಡ್ತಾನೆ. ಬಟ್ ಶನಿ ಹೆಂಗೆ ಅಂದ್ರೆ ನಿಧಾನ ಆದ್ರೂ ಪರವಾಗಿಲ್ಲ, ತುಂಬಾ ಕರೆಕ್ಟ್ ಆಗಿ ಆಗ್ಬೇಕು. ಅದು ಡಿಸಿಪ್ಲಿನ್ ಅನ್ನ ತೋರಿಸುವಂಥದ್ದು ಶನಿ ಕೊಡೋದು. ಬಟ್ ಶುಕ್ರ ಹಾಗಲ್ಲ, ಈಸಿಯಾಗಿ ಯಾವ್ದಾದ್ರು ಆಗತ್ತಾ, ಈಸಿ ಮೆಥಡ್ ಏನಾದ್ರು ಇದೆಯಾ ಅಂತ ಹುಡ್ಕುವಂಥದ್ದು. ಈ ಶುಕ್ರ 15ನೇ ತಾರೀಕಿಗೆ ಆರನೇ ಮನೆಗೆ ಬಂದ ಮೇಲೆ ನಿಮ್ಮ ಕೆಲಸಗಳನ್ನ ನೀವೇ ನಿಧಾನ ಮಾಡ್ತೀರಾ. ಇದು ಸ್ವಂತ ಬಿಸ್ನೆಸ್ ಮಾಡೋರ್ಗೆ, ಪ್ರೈವೇಟ್ ಜಾಬ್ ಅಲ್ಲಿರೋರ್ಗೆ, ಗೌರ್ಮೆಂಟ್ ಜಾಬ್ ಅಲ್ಲಿರೋರ್ಗೆ, ಕೃಷಿಯಲ್ಲಿರೋಂಥವ್ರಿಗೆ, ಎಲ್ಲಾ ರೀತಿಯ ಉದ್ಯೋಗದಲ್ಲಿರುವವರೆಗೂ ಅನ್ವಯ ಆಗತ್ತೆ. ನಿಮ್ಮ ಕೆಲಸಗಳು ನಿಧಾನ ಆಗುತ್ತೆ, ನೀವೇ ಕೆಲಸಗಳನ್ನ ನಿಧಾನ ಮಾಡ್ತೀರಾ. ಅದರ ಪರಿಣಾಮ ನಿಮ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನೀವು ಕೆಲಸಗಳು ಬೇಗ ಮುಗಿಲಿಲ್ಲ ಅಂದ್ರೆ ಅದರಿಂದ ಬರ್ಬೇಕಾಗಿರೋ ಇನ್ಕಮ್ ಕೂಡ ಲೇಟ್ ಆಗುತ್ತೆ. ಹಾಗಾಗಿ ಶುಕ್ರನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ಚತುರ್ಥ ಭಾವದಲ್ಲಿ ಗುರುಗ್ರಹ ಇರ್ತಾನೆ. ಗುರು ನಿಮ್ಗೆ ದಶಮಾಧಿಪತಿಯಾಗಿ 4ನೇ ಮನೇಲಿ ಇರೋದ್ರಿಂದ ಮನ್ಸಿರುತ್ತೆ ಕೆಲಸ ಮಾಡ್ಬೇಕು ಅಂತ, ಆಗ್ತಾ ಇಲ್ಲ ಅಷ್ಟೇನೆ. ಬಟ್ ನಿಮ್ಮ ಒಳ ಮನಸ್ಸು ಹೇಳ್ತಾ ಇರುತ್ತೆ ನನ್ನ ಕೆಲ್ಸಗಳು ಕಂಪ್ಲೀಟ್ ಆಗ್ಬೇಕು ಅಂತೇಳಿ, ಆದ್ರೆ ಆಗ್ತಾ ಇರಲ್ಲ. ಬಟ್ ಏನಂದ್ರೆ ಗುರು 4ನೇ ಮನೇಲಿ ಇರೋದ್ರಿಂದ ಆಸ್ತಿ ವಿಚಾರವಾಗಿ, ಮನೆ ವಿಚಾರವಾಗಿ ಏನಾದ್ರೂ ಕೆಲ್ಸಗಳಾಗ್ಬೇಕು ಅಂದ್ರೆ ಅದು ಸಕ್ಸಸ್ ಆಗುತ್ತೆ. ಅಂದ್ರೆ ಈಗ ಯಾವ್ದೋ ಒಂದು ಸೈಟ್ ತಗೋಬೇಕು, ಮನೆ ತಗೋಬೇಕು ಅಥವಾ ವಾಹನ ತಗೋಬೇಕು, ಆ ತರದ್ದೇನಾದ್ರೂ ಅನ್ಕೊಂಡಿದ್ರೆ ಅದಕ್ಕೆ ಬೇಕಾದ ಅನುಕೂಲಗಳು ನಿಮ್ಗೆ ಸಿಗುತ್ತೆ. ಆಸ್ತಿ ವಿಚಾರದಲ್ಲಿ ಏನಾದ್ರೂ ವ್ಯಾಜ್ಯಗಳಿದೆ, ಕೋರ್ಟ್ ಸಂಬಂಧದ ಕೇಸ್ಗಳಿದೆ ಅಂದ್ರೆ ಅದರದ್ದು ಓಡಾಟಗಳಿರುತ್ತೆ, ಅವೆಲ್ಲ ಆಗತ್ತೆ. ಅದಕ್ಕೆಲ್ಲ ಏನು ಅಡೆತಡೆಗಳಿರೋದಿಲ್ಲ. ಯಾಕಂದ್ರೆ ಇಲ್ಲಿ ಚತುರ್ಥ ಭಾವದಲ್ಲಿರುವಂತಹ ಗುರು ಕಂಪ್ಲೀಟ್ ಅವನು ತನ್ನ ಮನೆ ದಶಮ ಸ್ಥಾನ ನೋಡ್ತಾ ಇದ್ದಾನಲ್ಲ, ಆ ವಿಷಯದಲ್ಲಿ ಕೆಲಸಗಳು ಸಕ್ಸಸ್ ಮಾಡ್ಕೊಡ್ತಾನೆ. ಅದರಲ್ಲೂ ಮುಖ್ಯವಾಗಿ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಕೆಲಸಗಳು 16ನೇ ತಾರೀಕು ಮೇಲೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಯಾಕಂದ್ರೆ 16ನೇ ತಾರೀಕ್ ಮೇಲೂನು 16ನೇ ತಾರೀಕಿಗೆ ಮುಂಚೆನೂ ಗುರುಗ್ರಹ ಅಲ್ಲೇ ಇರ್ತಾನೆ, 4ನೇ ಮನೇಲಿ ಇರ್ತಾನೆ. ಆದ್ರೆ 4ನೇ ಮನೆ ಅಧಿಪತಿಯಾದಂತಹ ಬುಧ ಗ್ರಹ 16ನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾನೆ. ಅದು ಅವನ ಉಚ್ಚ ಕ್ಷೇತ್ರವಾಗಿರುತ್ತೆ. ಹಾಗಾಗಿ ತನ್ನ ಉಚ್ಚ ಕ್ಷೇತ್ರಕ್ಕೆ ಹೋಗೋದ್ರ ಮೂಲಕ ಅವನೇನ್ ಮಾಡ್ತಾನೆ ಅಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತ ಕೆಲಸಗಳು ಬೇಗ ಆಗೋ ಹಾಗೆ ಮಾಡ್ತಾನೆ. ಅಂದ್ರೆ ಆ ಭಾವ ಭಾವಾಧಿಪತಿ ಎರಡೂ ಪ್ರಬಲರಾಗತ್ತೆ. ಹಾಗಾಗಿ ಕೋರ್ಟ್ ಕೇಸ್ ಆಗಿರ್ಬೋದು, ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಏನೋ ಕೆಲವೊಂದು ಆಸ್ತಿಗೆ ಸಂಬಂಧಪಟ್ಟಂತ ಪತ್ರಗಳಾಗ್ಬೇಕಿದೆ, ಆ ತರದ್ ಏನಿದ್ರು ಕೂಡ ಈ ತಿಂಗಳು ನೀವು ಪ್ರಯತ್ನ ಮಾಡಿ ಆ ಕೆಲಸಗಳು ಸಕ್ಸಸ್ ಆಗೇ ಆಗತ್ತೆ. ಇನ್ನು 6ನೇ ಮನೆ ಅಧಿಪತಿಯಾದಂತಹ ರವಿ ಗ್ರಹ ನಿಮಗೆ 16ನೇ ತಾರೀಕುವರೆಗೂ 6ನೇ ಮನೇಲೇ ಇರ್ತಾನೆ. ಅದಾದ್ಮೇಲೆ 7ನೇ ಮನೆಗೆ ಹೋಗ್ತಾನೆ. ಎರಡೂ ರೀತಿಯಲ್ಲೂ ಶುಭ ಫಲವನ್ನೇ ಕೊಡ್ತಾನೆ. ಯಾಕಂದ್ರೆ ರವಿ ಕೇಂದ್ರದಲ್ಲಿದ್ರೆ ಬಹಳ ಶುಭ. ಉದ್ಯೋಗದ ವಿಷಯದಲ್ಲಿ ಚೆನ್ನಾಗಿದೆ, 16ನೇ ತಾರೀಕುವರೆಗೂ ಚೆನ್ನಾಗಿದೆ. ಬಟ್ 17ನೇ ತಾರೀಕು ಮೇಲೆ ಸ್ವಲ್ಪ ಕೆಲಸದ ಒತ್ತಡಗಳು ಶುರುವಾಗುತ್ತೆ. ಯಾಕೆಂದ್ರೆ ಶನಿ ರವಿ ಒಬ್ರನ್ನೊಬ್ರು ನೋಡಕ್ ಶುರು ಮಾಡ್ತಾರೆ 17ನೇ ತಾರೀಕು ಮೇಲೆ. ನಿಮ್ಮ ರಾಶಿಯಲ್ಲಿ ಶನಿ ಇದ್ದಾನೆ, 7ನೇ ಮನೇಲಿ ರವಿ ಇರ್ತಾನೆ, ಒಬ್ರನ್ನೊಬ್ರು ನೋಡ್ತಾ ಇರ್ತಾರಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ನಿಮ್ಮ ಮೇಲಧಿಕಾರಿಗಳು ಪದೇ ಪದೇ ನಿಮ್ಗೆ ಕೆಲಸ ಕೊಡ್ತಾ ಇರ್ತಾರೆ. ಆಮೇಲೆ ಅದು ಕಂಪ್ಲೀಟ್ ಆಯ್ತಾ ಕಂಪ್ಲೀಟ್ ಆಯ್ತಾ ಅಂತೇಳಿ ಪದೇ ಪದೇ ಕೇಳೋದು, ಅದು ಒಂದ್ ಸ್ವಲ್ಪ ನಿಮ್ಗೆ ಅಯ್ಯೋ ನನ್ಗೆ ಆಗ್ತಿಲ್ಲಪ್ಪ ಕೆಲ್ಸ, ಒಂಚೂರು ಪ್ರೆಷರ್ ಆಗ್ತಿದೆ ಅಂತ ಅನ್ಸೋಕ್ ಶುರುವಾಗುತ್ತೆ.
ಆಮೇಲೆ ನಿಮ್ಗೆ 17ನೇ ತಾರೀಕು ಮೇಲೆ ಬುಧನೂ ಇರ್ತಾನೆ. ಹಾಗಾಗಿ ಬುಧ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾನೆ, ಅಂದ್ರೆ ಬುದ್ಧಿವಂತಿಕೆ ಜಾಸ್ತಿ ಕೊಡ್ತಾನೆ. ಎಷ್ಟೇ ಕಷ್ಟದ ಕೆಲಸ ಕೊಟ್ಟರು ಅದನ್ನ ಹೇಗೆ ಬಹಳ ಈಸಿಯಾಗಿ ಬೇಗ ಮಾಡ್ಬೋದು ಅನ್ನುವಂತಹ ಕೆಲವು ಐಡಿಯಾಗಳು ಬರುತ್ತೆ ನಿಮ್ಗೆ. ಬುಧ ಗ್ರಹ ನಿಮ್ಗೆ ತುಂಬಾ ಏನಾಗುತ್ತೆ ಗೊತ್ತಾ ನೋಡಿ, ಬುಧನಿಗೆ ರವಿನೂ ಮಿತ್ರನೇ ಶನಿನೂ ಮಿತ್ರನೇ. ಆದ್ರೆ ಶನಿಗೆ ರವಿನ್ ಕಂಡ್ರಾಗಲ್ಲ, ರವಿಗೆ ಶನಿನ್ ಕಂಡ್ರಾಗಲ್ಲ. ಇವರಿಬ್ಬರ ಮಧ್ಯದಲ್ಲಿ ಬುಧ ಏನಾಗ್ತಾನೆ, ಸೈಲೆಂಟ್ ಆಗ್ಬಿಡ್ತಾನೆ. ಆದ್ರೆ ಬುಧ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಅವನದೊಂದಿಷ್ಟು ಬಲ ಇದ್ದೇ ಇರುತ್ತೆ, ಬುದ್ಧಿ ಬಲ ನಿಮಗೆ ಕೆಲಸ ಮಾಡುತ್ತೆ. ಅದಕ್ಕೆ ಬುದ್ಧಿಗೆ ಜಾಸ್ತಿ ಕೆಲಸ ಕೊಡಿ, ಅಂದ್ರೆ ಯೋಚನೆ ಮಾಡಿ. ಆತರ ಪಡೋದು, ಟೆನ್ಷನ್ ಮಾಡ್ಕೊಳ್ಳೋದು ಇದೆಲ್ಲ ಬೇಡ. ಆಗ್ತಾ ಇಲ್ಲ ಅಂದಾಗ ಹೆಂಗೆ ಇದನ್ನ ಸಾಲ್ವ್ ಮಾಡೋದು ಅಂತ ಯೋಚನೆ ಮಾಡಿ. ತುಂಬಾ ಪ್ರೆಷರ್ ಆಗ್ತಿದೆ ಅಂದಾಗ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಇನ್ನು ಮುಖ್ಯವಾಗಿ ನಿಮ್ಗೆ ದಶಮಾಧಿಪತಿ ಕುಜಗ್ರಹ ಅಷ್ಟಮದಲ್ಲಿ ಇರ್ತಾನೆ. ಅಷ್ಟಮದಲ್ಲಿ ಕುಜ ಇರೋದ್ರಿಂದ, ಏಳನೇ ಮನೆಯಲ್ಲಿ ಪಾಪಗ್ರಹವಾದಂತಹ ರವಿ ಇರೋದ್ರಿಂದ, ನಿಮ್ಮ ರಾಶಿಯಲ್ಲೂ ಮತ್ತೊಂದು ಪಾಪಗ್ರಹ ಇರೋದ್ರಿಂದ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಆರೋಗ್ಯದ ಮೇಲೂ ಕೂಡ ಒಂದಿಷ್ಟು ದುಷ್ಪರಿಣಾಮಗಳು ಉಂಟಾಗಬಹುದು. ಈಗಾಗ್ಲೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಅನ್ನೋರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಸಡನ್ ಆಗಿ ಜ್ವರ ಬರೋದು, ಸಡನ್ ಆಗಿ ಕಾಲ್ ನೋವಾಯ್ತು, ಸಡನ್ ಆಗಿ ಏನೋ ಪೆಟ್ಟಾಯ್ತು, ಈ ತರದ್ದೆಲ್ಲ ಆಗತ್ತೆ. ವಾಹನಗಳಲ್ಲಿ ಸಂಚಾರ ಮಾಡುವಂತವ್ರು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಓಡಾಡ್ಬೇಕಾಗತ್ತೆ. ಸಣ್ಣ ಪುಟ್ಟ ಬೀಳೋದು, ಬೆನ್ನಿಗೆ ತೊಂದರೆ ಆಗೋದು ಅಥವಾ ಬ್ಯಾಕ್ ಪೇನ್ ಆಗೋದು, ಕಾಲಿಗೆ ಪೆಟ್ಟಾಗೋದು, ಈ ತರದ್ದು ಏನಾದ್ರೂ ಆಗತ್ತೆ. ಸ್ವಲ್ಪ ಹುಷಾರಾಗಿರ್ಬೇಕು. ಉದ್ಯೋಗ ಕೆಲಸ ಕಾರ್ಯಗಳು ಅಂತ ಬಂದಾಗ 108 ವಿಘ್ನಗಳು, ಅಡೆತಡೆಗಳು ಖಂಡಿತ ಬರುತ್ತೆ ಈ ತಿಂಗಳಲ್ಲಿ. ಯಾಕಂದ್ರೆ ತುಂಬಾ ಪಾಪಗ್ರಹಗಳು ಒಬ್ರನ್ನೊಬ್ರು ನೋಡ್ಕೊಂಡಾಗ ಸಹಜವಾಗಿ ಇದು ಎಲ್ಲರಿಗೂ ಅನ್ವಯ ಆಗತ್ತೆ. ಎಷ್ಟೋ ರಾಶಿಯವ್ರಿಗೆ ಅನ್ವಯ ಆಗತ್ತೆ. ಕೆಲವು ರಾಶಿಯವ್ರಿಗೆ ಮಾತ್ರ ಇದು ನೆಗೆಟಿವ್ ಫಲ ಕೊಡಲ್ಲ. ಯಾವ ರಾಶಿಗೆ ಇದು ಲಾಭಸ್ಥಾನ ಆಗತ್ತೆ, ಯಾವ ರಾಶಿಗೆ ಇದು ಶುಭ ಸ್ಥಾನ ಆಗತ್ತೆ, ಅದು ಅವ್ರಿಗೆ ತೊಂದರೆ ಆಗಲ್ಲ. ಬೇರೆ ಎಲ್ಲರಿಗೂ ಇದು ಅನ್ವಯ. ರವಿ ಮತ್ತೆ ಶನಿ ನೋಡ್ತಾ ಇದ್ದಾರೆ, ಶನಿ ಮತ್ತೆ ಕುಜ ನೋಡ್ತಾ ಇದ್ದಾರೆ, ರವಿ ಮತ್ತೆ ರಾಹು ನೋಡ್ತಿದ್ದಾರೆ ಅಂದ್ರೆ ಅದು ಯೂನಿವರ್ಸಲ್ ಆಗಿ ಬಹಳ ಜನಕ್ಕೆ ತೊಂದರೆಗಳಾಗೋದನ್ನ ತೋರಿಸುತ್ತೆ. ಹಾಗಾಗಿ ಕೆಲವರು ನಿಮ್ಮ ರಾಶಿಗೆ ಅದು ಅನ್ವಯ ಆದಾಗ ಜಾಸ್ತಿ ಎಫೆಕ್ಟ್ ಇರುತ್ತೆ. ಈಗ ನಿಮ್ ರಾಶಿನಲ್ಲೇ ಇದಾನಲ್ವಾ ಶನಿ, ನಿಮ್ ರಾಶಿಯಿಂದ ಏಳನೇ ಮನೆಯಲ್ಲೇ ರವಿ ಇರ್ತಾನಲ್ವಾ, ಸ್ವಲ್ಪ ನಿಮ್ಗೆ ಅದು ಎಫೆಕ್ಟ್ ಜಾಸ್ತಿ ಆಗುತ್ತೆ. ಆಮೇಲೆ ಒಂದ್ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಜೊತೆಗೆ ಮನೆಯಲ್ಲಿ ಸಪ್ತಮ ಸ್ಥಾನದಲ್ಲಿ ರವಿ ಇರೋದ್ರಿಂದ ಮನೆಯಲ್ಲಿ ನಿಮ್ಮ ಸಂಗಾತಿಯ ಜೊತೆ ಮನಸ್ತಾಪಗಳಾಗತ್ತೆ. ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಇದ್ದೀರಾ ಅಂತಂದ್ರೆ ಸಣ್ಣ ಪುಟ್ಟ ಮನಸ್ತಾಪ ಆಗ್ಬೋದು, ಸಣ್ಣ ಪುಟ್ಟ ಜಗಳ ಆಗ್ಬೋದು, ಆಮೇಲೆ ಸರಿ ಆಗ್ಬೋದು. ಬಟ್ ಯಾರಿಗೆ ಮೀನರಾಶಿಯವ್ರಿಗೆ ಈಗಾಗ್ಲೇ ಮ್ಯಾರೇಜ್ ಲೈಫ್ ಅಲ್ಲಿ ಪ್ರಾಬ್ಲಮ್ ಇದೆ, ಜಗಳ ಆಗ್ತಾ ಇದೆ, ಮನಸ್ತಾಪ ಇದೆ, ದೂರ ದೂರ ಇದ್ದೀರಾ, ನೀವೊಂದ್ ಕಡೆ ನಿಮ್ಮ ಸಂಗಾತಿ ಒಂದ್ ಕಡೆ ಇದ್ದೀರಾ, ನಿಮ್ಮಲ್ಲಿ ಇನ್ನಷ್ಟು ಅಂತರ ಜಾಸ್ತಿ ಆಗುವಂಥದ್ದು, ಇನ್ನಷ್ಟು ಮನಸ್ತಾಪ ಜಾಸ್ತಿ ಆಗುವಂಥದ್ದು, ಇನ್ಯಾರೋ ಮೂರನೇ ವ್ಯಕ್ತಿ ಬಂದು ನಿಮ್ಮ ಇಬ್ಬರ ಸಂಬಂಧದ ಬಗ್ಗೆ ಹುಳಿ ಹಿಂಡುವಂಥದ್ದು, ಈ ತರದ್ದೆಲ್ಲ ಆಗತ್ತೆ, ಆಯ್ತಾ? ಆಮೇಲೆ ತಪ್ಪು ಡಿಸಿಷನ್ಸ್ ತಗೊಳ್ಳೋದು, ಅಂದ್ರೆ ನನಗೆ ಈ ಸಂಬಂಧನೇ ಬೇಡ, ನನಗೆ ಈ ವೈವಾಹಿಕ ಜೀವನನೇ ಬೇಡ, ಈ ತರದ್ದೆಲ್ಲ. ಈಗ ಡೈವೋರ್ಸ್ ಈ ತರದ್ದೆಲ್ಲ ಆಗೋದಕ್ಕೆ ರವಿನೇ ಕಾರಣ. ಹಾಗಾಗಿ ಆ ಮಾತು ಬಾಯಲ್ಲಿ ಬರಬಾರ್ದು, ಯಾರ ಬಾಯಲ್ಲೂ ಬರಬಾರ್ದು. ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ಕೇಳಿದ್ರು ಮ್ಯಾರೇಜ್ ಲೈಫಲ್ಲಿ ತೊಂದರೆಗಳು, ತೊಂದರೆಗಳು, ತೊಂದರೆಗಳು ಯಾಕೆ ಬರ್ತಾ ಇದೆ? ಹೊಂದಾಣಿಕೆಯ ಕೊರತೆ.
ಯಾವ ಗ್ರಹ ಕಾರಕ ಅಂದ್ರೆ ಇದಾರೆ, ವೈವಾಹಿಕ ಜೀವನದಲ್ಲಿ ತೊಂದರೆ ಕೊಡೋ ಗ್ರಹಗಳು ತುಂಬಾ ಇದಾರೆ. ರಾಹು, ಕೇತು, ಶನಿ, ರವಿ ಇವರೆಲ್ಲ ತೊಂದರೆ ಕೊಡೋರೆ, ಮಂಗಳ ಕೂಡ. ಆದ್ರೆ ಇದೇ ಗ್ರಹಗಳು 40-50 ವರ್ಷದ ಮುಂಚೆನೂ ಇದ್ರಲ್ವಾ, ಅವಾಗ ಯಾಕೆ ಡೈವರ್ಸ್ಗಳು ಆಗ್ತಾ ಇರಲಿಲ್ಲ, ಈಗ ಯಾಕೆ ಜಾಸ್ತಿ ಆಗ್ತದೆ? ಮನುಷ್ಯನ ಆಲೋಚನೆಗಳು ಮೇನ್ ಕಾರಣ. ನಮ್ಮ ಮನಸ್ಸು ಹೇಗೆ ಯೋಚನೆ ಮಾಡುತ್ತೋ ಹಾಗೆ ನಮ್ಮ ಬದುಕು ಇರುತ್ತೆ. ಯದ್ಭಾವಂ ತದ್ಭವತಿ. ನಾವು ಮನಸ್ಸಿನಲ್ಲಿ ನನ್ನ ಸಂಬಂಧ ಉಳಿಬೇಕು, ನನ್ನ ಸಂಬಂಧಗಳು ಉಳಿಸ್ಕೊಳ್ಳೋದಕ್ಕೆ ಒಂಚೂರು ಕಷ್ಟ ಆದ್ರೂ ನಾನು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ತೀನಿ, ಹೊಂದಾಣಿಕೆ ಮಾಡ್ಕೊಳ್ತೀನಿ ಅನ್ಕೊಂಡ್ರೆ ಎಲ್ಲವೂ ಚೆನ್ನಾಗಾಗತ್ತೆ. ನನಗೆ ಯಾವುದೋ ಬೇಕಾಗಿಲ್ಲ, ನನ್ನ ಸ್ವತಂತ್ರಕ್ಕೆ ಧಕ್ಕೆ ಬರುತ್ತೆ ಅಂದ್ರೆ ನಂಗೆ ಯಾವ ಸಂಬಂಧನೂ ಬೇಡ ಅಂತಂದ್ರೆ ಯಾವುದೂ ಬೇಡ ಅಷ್ಟೇ. ಈ ತರದ ಭಾವನೆಗಳು ಇತ್ತೀಚಿನ ಜನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ನಾನು ಹೇಳೋದು ಸಹಿಸ್ಕೋಬೇಕು ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಹೊಂದಾಣಿಕೆ, ಅಡ್ಜಸ್ಟ್ಮೆಂಟ್. ಈಗ ನಮ್ಮ ತಾತ ಮುತ್ತಾತ ಹೊಂದ್ಕೊಂಡು ಹೋಗಿದ್ದಕ್ಕೆ ನಮಗೆ ತಂದೆ ತಾಯಿ ಸಿಕ್ಕಿದ್ರು, ನಮ್ಮ ತಂದೆ ತಾಯಿ ಹೊಂದ್ಕೊಂಡು ಹೋಗಿದ್ದಕ್ಕೆ ನಾವು ಚೆನ್ನಾಗಾದ್ವಿ. ನಮ್ಮ ಮುಂದಿನ ಪೀಳಿಗೆಗೆ ಅದ್ ಬೇಕಲ್ವಾ? ನಮ್ಮ ಮುಂದಿನ ಪೀಳಿಗೆ ಹೆತ್ತವರು ತಂದೆ ತಾಯಿ ಜೊತೆನಲ್ಲಿ ಬಾಳುವಂಥದ್ದು, ಬದುಕುವಂಥದ್ದು, ಅದು ಬೆಳೆಯುವಂಥದ್ದು ಅವಕಾಶ ಮುಂದಿನ ಪೀಳಿಗೆಗೂ ಬೇಕಲ್ವಾ? ಅದನ್ನ ನಾವು ಮನಗಂಡ್ಬೇಕು, ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕು. ಸಪರೇಷನ್ ಆಗೋದು ತುಂಬಾ ಈಸಿ, ಆದ್ರೆ ಸಪರೇಟ್ ಆದ್ಮೇಲೆ ನೂರೆಂಟು ತೊಂದರೆಗಳು ಬರುತ್ತೆ, ಪುರುಷನಿಗಾಗಲಿ ಸ್ತ್ರೀಗಾಗಲಿ ಮಕ್ಕಳಿಗೆ ಮೇನ್ ಆಗಿ. ಯಾಕೆಂದ್ರೆ ಹೆತ್ತವರು ದೂರ ಆದಾಗ ಅದರ ನಿಜವಾದ ಒಂದು ದುಃಖ, ಅದರ ನಿಜವಾದ ಒಂದು ಮೈನಸ್ ಪಾಯಿಂಟ್ ಯಾರಿಗೆ ಅಂದ್ರೆ ಮಕ್ಕಳಿಗೆ. ಮಕ್ಕಳ ಬೆಳವಣಿಗೆ ಮೇಲೆ, ಮಕ್ಕಳ ಬುದ್ಧಿಯ ಮೇಲೆ, ಮಕ್ಕಳ ಸ್ವಭಾವದ ಮೇಲೆ ಇದು ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತದೆ. ಈ ಡೈವರ್ಸ್ ಅನ್ನೋ ಪದ ಬರೋ ಹಾಗೆ ಮಾಡೋದೇ ಸೂರ್ಯಗ್ರಹ. ನಾನು ಅನ್ನುವಂತಹ ಅಹಂಕಾರ, ನನ್ನಿಂದ ನಾನು ಹೇಳಿದ್ದೇ ಆಗ್ಬೇಕು ಅನ್ನೋ ಸ್ವಭಾವ. ಮತ್ತೆ ಫ್ಯಾಮಿಲಿ ವಿಷಯದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಬೇರೆಯವ್ರ ಹತ್ರ ಸಜೆಷನ್ ತಗೊಳ್ಳೋದಿದೆಯಲ್ಲ, ಇದು ತುಂಬಾ ಕೆಟ್ಟದ್ದು. ಇದು ಕೂಡ ವೈವಾಹಿಕ ಜೀವನದಲ್ಲಿ ತೊಂದರೆಯನ್ನು ಉಂಟು ಮಾಡ್ತಾ ಇದೆ. ಯಾರಿಗೆ ಈ ಮೀನರಾಶಿಯವರಿಗೆ ಮ್ಯಾರೇಜ್ ಲೈಫಲ್ಲಿ ಪ್ರಾಬ್ಲಮ್ ಇದೆ, ಅವರು ಈ ತಿಂಗಳು ಪೂರ್ತಿ ಏನು ಮಾತಾಡ್ಬೇಡಿ. ಎಷ್ಟೇ ಜಗಳ ಆಗ್ಲಿ, ಏನೇ ಮನಸ್ತಾಪಗಳಾಗ್ಲಿ, ಯಾವುದು ಕೂಡ ನೀವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಸೂರ್ಯ ಬದಲಾವಣೆ ಆಗ್ಲಿ, ತುಲಾ ರಾಶಿಗೆ ಹೋಗ್ಲಿ, ಅಷ್ಟ್ರ ಮೇಲೆ ನೀವು ಏನಾದ್ರೂ ನಿರ್ಧಾರ ಮಾಡಿ. ಸಣ್ಣ ಪುಟ್ಟ ಮನಸ್ತಾಪಗಳು ಏನೇ ಬಂದ್ರು ಕೂಡ ಅದನ್ನ ಆ ಕ್ಷಣಕ್ಕೆ ಮರೆತು ಬಿಡಿ, ನೆಕ್ಸ್ಟ್ ಡೇಗೆ ಅದನ್ನ ಕ್ಯಾರಿ ಮಾಡಕ್ ಹೋಗ್ಬೇಡಿ. ಆಮೇಲೆ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳಿ. ಓಂ ನಮಃ ಶಿವಾಯ ಮಂತ್ರವನ್ನ ಪ್ರತಿದಿನ 308 ಸಲ ಜಪ ಮಾಡಿ. ಇದು ನಿಮ್ ಕೆಲ್ಸಕ್ಕೂ ಅನುಕೂಲ ಮಾಡ್ಕೊಡುತ್ತೆ, ನಿಮ್ಮ ಕುಟುಂಬದ ಸೌಖ್ಯಕ್ಕೂ ಕೂಡ ಅನುಕೂಲ ಮಾಡ್ಕೊಡುತ್ತೆ. ದಶಾಭುಕ್ತಿ ಚೆನ್ನಾಗಿದೆ ಅಂದ್ರೆ ಏನ್ ತೊಂದರೆ ಆಗಲ್ಲ. ಬಟ್ ದಶಾಭುಕ್ತಿನಲ್ಲೂ ಏನೋ ಶನಿ ಭುಕ್ತಿನೋ ಶನಿ ದಶೆನೋ ಏನೋ ನಡೀತಿದೆ ಅಂದಾಗ ಒಂದ್ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಇರುತ್ತೆ. ಮತ್ತೆ ಮೀನರಾಶಿಯವರು ಪರಿಹಾರ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ ಪ್ರತಿ ಗುರುವಾರ ಕಡಲೆಬೇಳೆ ಮತ್ತು ತೊಗರಿಬೇಳೆ ಮತ್ತು ಅಕ್ಕಿ ಈ ಮೂರು ಧಾನ್ಯಗಳನ್ನ ಕೊಡಿ. ಕಡಲೆಬೇಳೆ ಕೊಡೋದ್ರಿಂದ ಗುರು ತುಂಬಾ ಸ್ಟ್ರಾಂಗ್ ಆಗ್ತಾನೆ, ಬುದ್ಧಿವಂತಿಕೆ ಹೆಚ್ಚಾಗತ್ತೆ, ತಿಳುವಳಿಕೆ ಬರುತ್ತೆ ನಮ್ಮಲ್ಲಿ. ಏನ್ ಮಾಡ್ಬೇಕು, ಹೇಗ್ ಡಿಸಿಷನ್ ತಗೋಬೇಕು ಕೆಲಸದಲ್ಲಾಗ್ಲಿ ಮತ್ತೊಂದ್ರಲ್ಲಾಗ್ಲಿ, ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ಹೇಗೆ ಇದನ್ನ ಬಗೆಹರಿಸ್ಬೇಕು ಅನ್ನುವಂಥ ತಿಳುವಳಿಕೆ ಕೊಡೋನು ಗುರು. ಇನ್ನು ತೊಗರಿ ಬೇಳೆ ಯಾಕೆ ಕೊಡ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗತ್ತೆ, ಜೊತೆಗೆ ಹಣಕಾಸಿನ ಅನುಕೂಲ ಹೆಚ್ಚಾಗೋದಕ್ಕೆ.
ಹಾಗೆ ಚಂದ್ರನಿಗೆ ಅಕ್ಕಿ ದಾನ. ಚಂದ್ರ ಅಂದ್ರೆ ಮನಸ್ಸು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಬೇಕು. ಎಲ್ಲ ಕಡೆಯಿಂದನೂ ಏನೇ ಸಮಸ್ಯೆ ಬಂದ್ರು ನಿಮ್ಮ ಮನಸ್ಸು ನೆಮ್ಮದಿಯಾಗಿದ್ರೆ ನಿಮ್ ಕೆಲ್ಸಗಳು ಕಂಪ್ಲೀಟ್ ಆಗತ್ತೆ, ಕೆಲ್ಸಗಳನ್ನ ಮುಂದುವರಿಸ್ತಾ ಹೋಗ್ತೀರಾ. ಮನಸ್ಸು ಕೆಡ್ತು ಅಂದ್ರೆ ಎಲ್ಲ ಬಿಟ್ಬಿಟ್ಟು ಕುತ್ಕೊಬಿಡ್ತೀರಾ. ಅವಾಗ ಅದ್ರ ಪರಿಣಾಮ ನಿಮ್ಮ ವ್ಯವಹಾರದ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ. ನೋಡಿ, ಊಟ ಬಿಟ್ಟು ಕೂತ್ಕೊಂಡ್ರೆ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ, ಕೆಲಸ ಬಿಟ್ಟು ಕೂತ್ರೆ ನಿಮ್ಮ ವ್ಯವಹಾರ, ಹಣಕಾಸಿನ ಮೇಲೆ ಅದ್ರ ದುಷ್ಪರಿಣಾಮ. ಇದೆಲ್ಲದೂ ಕರೆಕ್ಟಾಗಿ ಆಗ್ಬೇಕು ಅಂದ್ರೆ ಮನಸ್ಸು ಚೆನ್ನಾಗಿರ್ಬೇಕು. ಅದಕ್ಕೆ ಮನೋಕಾರಕ ಚಂದ್ರನಿಗೆ ಅಕ್ಕಿ ದಾನ. ಹಾಗಾಗಿ ಪ್ರತಿ ಗುರುವಾರ ಈ ತಿಂಗಳಲ್ಲಿ ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ ದಾನ ಮಾಡಿ ಹನುಮಾನ್ ಚಾಲೀಸ ಮಂತ್ರ ಹೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ಆದಷ್ಟು ಕೆಲ್ಸದ ಕಡೆ ಗಮನ ಕೊಡಿ, ಫ್ರೀಯಾಗಿ ಕೂತ್ಕೋಬೇಡಿ. ಫ್ರೀಯಾಗಿ ಕೂತ್ಕೊಂಡ್ರೆ ನಿಮ್ಗೆ ಬೇರೆ ಎಲ್ಲ ಪ್ರಾಬ್ಲಮ್ಗಳು ಬರೋದು. ಕೆಲಸದಲ್ಲಿ ಹೆಚ್ಚಾಗಿ ನಿರತರಾಗಿ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.